ಜೈ ಶ್ರೀ ಗುರುದೇವ್. ಶ್ರೀ ಸವಿತಾನಂದನಾಥ ಮಹಾಸ್ವಾಮೀಜಿ, ಶ್ರೀ ಸವಿತಾ ಪೀಠ, ಕೊಂಚೂರು. ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡುವಂಥ ಉದ್ದೇಶ ಏನು ಅಂದರೆ, ಕರ್ನಾಟಕದಲ್ಲಿ ಅಥವಾ ಇಡೀ ಭಾರತದಲ್ಲೇ ಮೊದಲನೇ ಬಾರಿಗೆ ನಮ್ಮ ಸಮಾಜದಿಂದ ಮುಖ್ಯಮಂತ್ರಿಗಳಾಗಿ ದೈವಾಧೀನರಾದಂಥ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನ ಕೊಟ್ಟದ್ದು ಈ ಸಮಾಜಕ್ಕೆ ಒಂದು ಹೆಮ್ಮೆ ತರುವಂಥ ವಿಚಾರ ಆಗಿರೋದ್ರಿಂದ, ಇದೇ ತಿಂಗಳು 6ನೇ ತಾರೀಕು ಟೌನ್ ಹಾಲ್ನಲ್ಲಿ ಅವರ ಶತಮಾನೋತ್ಸವ, ಜಯಂತ್ಯೋತ್ಸವ ಮತ್ತು ಗೌರವ ಸಮರ್ಪಣೆಯನ್ನು ಕಾರ್ಯಕ್ರಮವನ್ನು ಟೌನ್ ಹಾಲ್ನಲ್ಲಿ ಆಯೋಜನೆ ಮಾಡಿಕೊಂಡಿದ್ವಿ. ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾಗಿ ಕಾರ್ಯಕ್ರಮದ ಜವಾಬ್ದಾರಿಯನ್ನು ತಗೊಂಡು ಕರ್ನಾಟಕ ರಾಜ್ಯ ಸವಿತಾ ಕಲಾ ಸಂಘವನ್ನು ಜವಾಬ್ದಾರಿಯನ್ನು ತಗೊಂಡು ಒಂದು ಕಲಾ ಸಮ್ಮೇಳನವನ್ನು ಮಾಡ್ತಾ ಇದೆ. ಅದರ ಜೊತೆಗೆ ಜಯಂತಿಯನ್ನು ಮಾಡುವಂಥ ಕಾರ್ಯಕ್ರಮವನ್ನು ಇಡೀ ರಾಜ್ಯದಿಂದ ಕರ್ನಾಟಕ ರಾಜ್ಯದ ಸವಿತಾ ಸಮಾಜದ ಬಂಧುಗಳೆಲ್ಲರನ್ನು ಆಹ್ವಾನ ಮಾಡಿ ಒಂದು ಸರ್ಕಾರಕ್ಕೆ ಒಂದು ಗೌರವ ಕೊಡುವಂಥ ಕಾರ್ಯಕ್ರಮವನ್ನು 6ನೇ ತಾರೀಕು ಮಾಡ್ತಾ ಇರುವಂಥದ್ದು. ಅದು ವಿಶೇಷವಾಗಿ ಆ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸರ್ಕಾರದ ರಾಜಕೀಯ ಗಣ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಮಂಗಳವಾದ್ಯದ ವಿಶೇಷವಾಗಿ ಇಡೀ ರಾಜ್ಯದಿಂದ 6 ಜನರಿಗೆ ಕಲಾರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಹೇಳಿ ಸಮಾಜದವರು ಚಿಂತನೆಯನ್ನು ಮಾಡ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಎಷ್ಟು ಜನ ಪಾಲ್ಗೊಳ್ತಿದ್ದಾರೆ?
ಆ ಕಾರ್ಯಕ್ರಮದ ಒಂದು ಟೌನ್ ಹಾಲ್ನಲ್ಲಿ ಒಂದು 1300ರಿಂದ 1500 ಜನ ಸೇರುವಂಥ ಸಾಮರ್ಥ್ಯ ಇರೋದ್ರಿಂದ ಒಂದು 2500ದಿಂದ 3000 ಜನಕ್ಕೂ ಅಧಿಕ ಜನ ಸೇರುವಂಥ ನಿರೀಕ್ಷೆ ಇದೆ ಸರ್.
ಸ್ಥಳ, ಸಮಯ ಮತ್ತು ದಿನಾಂಕ ಹೇಳಿ.
ಸರ್, 6ನೇ ತಾರೀಕು 2ನೇ ತಿಂಗಳು 2024 ಮಂಗಳವಾರ 9 ಗಂಟೆಯಿಂದ 11 ಗಂಟೆವರೆಗೂ ಕಚೇರಿ ಇರುತ್ತೆ. 11 ಗಂಟೆಯಿಂದ ಮಧ್ಯಾಹ್ನ 2:30ವರೆಗೂ ಸಭಾ ಕಾರ್ಯಕ್ರಮ ಇರುತ್ತೆ.